ಅರಣ್ಯ ಬಗರ್ ಹುಕುಂ ಸಾಗುವಳಿದಾರ ಬಡ ಕುಟುಂಬಗಳಿಗೆ ಸರ್ಕಾರ ಒನ್ ಟೈಂ ಸೆಟಲ್'ಮೆಂಟ್ ಮೂಲಕ ಭೂಮಿ ವಸತಿ ಹಕ್ಕು ಮಾನ್ಯ ಮಾಡಿ ಸಾಮಾಜಿಕ ನ್ಯಾಯ ಒದಗಿಸಬೇಕೆಂದು ರಾಜ್ಯ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಕೊಡಗು ಜಿಲ್ಲಾ ಘಟಕ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹೋರಾಟ ಸಮಿತಿಯ ಪ್ರಮುಖ ಅಮೀನ್ ಮೊಹಸಿನ್ ಅವರು, ಸಿ ಮತ್ತು ಡಿ ಭೂಮಿಯ ಸಮಸ್ಯೆಗೆ ದೊರೆಯುವ ಪರಿಹಾರ ಬಡವರ ಪರವಾಗಿ ಇರಬೇಕೇ ಹೊರತು ಉಳ್ಳವರ ಪರವಾಗಿ ಇರಬಾರದು. ಬಡವರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದೆಂದು ಒತ್ತಾಯಿಸಿದರು. ಅಕ್ರಮ ಸಕ್ರಮ ಸಮಿತಿ ಕೇವಲ ನಾಮಕಾವಸ್ಥೆಗಷ್ಟೇ ಇದ್ದು, ಇದೊಂದು ರಾಜಕೀಯ ಸಮಿತಿಯಾಗಿದೆ. ಈ ಸಮಿತಿಯಡಿ ಎಷ್ಟು ಬಡವರಿಗೆ ನಿವೇಶನ ಹಂಚಿಕೆ ಮಾಡಲಾಗಿದೆ ಎಂಬ ಲೆಕ್ಕವನ್ನು ಮೊದಲು ನೀಡಬೇಕು. ತಹಶೀಲ್ದಾರರು ಸಮಿತಿಯ ಸಭೆಯನ್ನ ನಡೆಸಿ ನಿವೇಶನ ರಹಿತರ ಅರ್ಜಿಯನ್ನ ವಿಲೇವಾರಿ ಮಾಡಬೇಕೆಂದರು. ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರು ಉಳುವವನೇ ಭೂ ಒಡೆಯ ನೀತಿಯನ್ನ ಜಾರಿ ಮಾಡಿದಂತೆ ಈಗಿನ ಸರ್ಕಾರ ಕೂಡ ಸಾಗುವಳಿ ಮಾಡ್ತಾ ಇರುವ ಭೂರಹಿತ ಬಡವರಿಗೆ ಭೂ ಮಂಜೂರಾತಿ ಮಾಡಲು ಒನ್ ಟೈಂ ಸೆಟಲ್'ಮೆಂಟ್ ವ್ಯವಸ್ಥೆಯನ್ನ ಜಾರಿ ಮಾಡಬೇಕು. ನಿವೇಶನ ರಹಿತರ ಅರ್ಜಿಯನ್ನ ಸರ್ಕಾರ ಶೀಘ್ರ ಪುರಸ್ಕರಿಸದಿದ್ದಲ್ಲಿ ಸಮಿತಿ ವತಿಯಿಂದ ರಾಜ್ಯವ್ಯಾಪಿ ತೀವ್ರ ರೀತಿಯ ಹೋರಾಟವನ್ನು ರೂಪಿಸುವುದಾಗಿ ಎಚ್ಚರಿಕೆ ನೀಡಿದರು.
ಕೊಡಗಿನ ಈ ಭೌಗೋಳಿಕ ಪ್ರದೇಶದಲ್ಲಿ ಸರ್ಕಾರದ ಭೂಮಿಗಳು ಅತ್ಯಂತ ಹೆಚ್ಚು ಯಥೇಚ್ಛವಾಗಿ ಇವತ್ತು ಸರ್ಕಾರದ ಜೊತೆ ಭೂಮಿ ಇದ್ದರೂ ಕೂಡ ಆ ಭೂಮಿಗಳಿಗೆ ಒಂದಲ್ಲ ಒಂದು ರೀತಿಯ ನಿಬಂಧನೆಗಳನ್ನು ಹೇರಿ ಬಡವನಿಂದ ಆ ಭೂಮಿಯನ್ನು ಕಸಿದು ಉಳ್ಳವರಿಗೆ ಭೂಮಿಯನ್ನು ಪರಭಾರ ಮಾಡತಕ್ಕಂತಹ ಹೊಸ ಷಡ್ಯಂತ್ರಕ್ಕೆ ಇವತ್ತು ಸರ್ಕಾರ ಮುಂದಾಗಿರ್ತಕ್ಕಂಥದ್ದನ್ನು ನಾವು ಮನಗಂಡು ಇದು ತೀವ್ರ ಗತಿಯಲ್ಲಿ ಇವತ್ತು ಅದನ್ನು ನಾವು ಖಂಡಿಸ್ತಾ ಇದ್ದೇವೆ. ಸರ್ಕಾರ ಈಗಾಗಲೇ fifty, fifty three, fifty seven ಅಡಿಯಲ್ಲಿ ಏನು ಇವತ್ತು ನಿವೇಶನ ರಹಿತರು, ಇವತ್ತು ಭೂಮಿ ರಹಿತರು ಅರ್ಜಿಯನ್ನು ಕೊಟ್ಟು ಸಕ್ರಮಗೊಳಿಸಲಿಕ್ಕಿರ್ತಕ್ಕಂತಹ ಅರ್ಜಿಯನ್ನು ಕೊಟ್ಟಿದ್ದರೂ ಕೂಡ ಇವತ್ತು ಕೂಡ ಅಕ್ರಮ ಸಕ್ರಮ ಸಮಿತಿ ರಚನೆ ಆಗಿ ಈಗಾಗಲೇ ಎಂಟು ತಿಂಗಳಾದರೂ ಕೂಡ ಸಮಿತಿಯ ಸಭೆಗಳು ನಡೆಯದೆ ಯಾವುದೇ ಅರ್ಜಿಗಳು ಕೂಡ ವಿಲೇವಾರಿ ಆಗದೇ ಇರತಕ್ಕಂಥ ಹಿನ್ನೆಲೆ ನೋಡಿದರೆ ಇದು ಕೇವಲ ಉಳ್ಳವರ ಪರವಾಗಿ ಇರ್ತಕ್ಕಂತಹ ಚಿಂತನೆಯೊಂದಿಗೆ ಸರ್ಕಾರ ಮುಂದಾಗ್ತಾ ಇದೆ ಹೇಳುವಂಥದ್ದು ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ನಿದರ್ಶನ ಜಿಲ್ಲೆಯಲ್ಲಿ ಕಾಣ್ತಾ ಇದೆ. ರೈತರು ಬಹಳಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇರತಕ್ಕಂತಹ ವಿಚಾರದಲ್ಲಿ ಈಗಾಗಲೇ ಸಿ ಎನ್ ಡಿ ಲ್ಯಾಂಡಿನ ವಿಚಾರದಲ್ಲೂ ಕೂಡ ಸರ್ಕಾರ ಅದನ್ನು ಅರಣ್ಯ ಇಲಾಖೆಗೆ ನಡುತೋಪುಗೊಳಿಸಲಿಕ್ಕಿರ್ತಕ್ಕಂತಹ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾಳೆ ಯಾವುದೇ ಕಾರಣದಿಂದಲೂ ಅದನ್ನು ಹಿಂದಕ್ಕೆ ತೆಗೆಯುವಂತಹ ಒಂದು ಒಂದು ನಿಯಮದ ಅಡಿಯಲ್ಲಿ ಇವತ್ತು ಅದನ್ನು ಹಸ್ತಾಂತರಿಸಿದರೂ ಕೂಡ ಇವತ್ತು ಆ ಭೂಮಿಗಳಿಗೆ ಇವತ್ತು ಸೆಕ್ಷನ್ ನಾಲ್ಕರಡಿಯಲ್ಲಿ ಅರಣ್ಯ ಇಲಾಖೆ ಸರ್ವೆ ನೋಟಿಸ್ಗಳನ್ನು ಕೊಟ್ಟು ರೈತರಿಗೆ ತೊಂದರೆ ಮಾಡ್ತಾ ಇದೆ. ಅದು ಬಡ ರೈತರಿಗೆ ಅದರ ಉಪಯೋಗ ಆಗಬೇಕೇ ಹೊರತು ಅದನ್ನು ದುರುಪಯೋಗ ಪಡಿಸಿಕೊಂಡು ಉಳ್ಳವನು ಮೂವತ್ತು ಎಕರೆ ನಲವತ್ತು ಎಕರೆ ಭೂಮಿಗಳನ್ನು ಇವತ್ತು ಗುತ್ತಿಗೆ ಆಧಾರದಲ್ಲಿ ಪಡೀಲಿಕ್ಕೆ ಇರತಕ್ಕಂತಹ ಹೊಸ ಒಂದು ಆಲೋಚನೆಗಳು ಸರ್ಕಾರ ಮಾಡಿರ್ತಕ್ಕಂಥದ್ದು ಇಲ್ಲಿ ಬಡವರಿಗೆ, ನಿವೇಶನ ರಹಿತರಿಗೆ ಮಾಡ್ತಕ್ಕಂತಹ ಹಾಗೂ ಬಡವರಿಗೆ ಮಾಡ್ತಕ್ಕಂತಹ ಬಹಳ ದೊಡ್ಡ ಘೋರ ಅನ್ಯಾಯ ಅಂತ ಹೇಳ್ಬೋದು. ಆ ವಿಷಯದಾರ ದಾರಗಳಲ್ಲಿ ಈ ಹಿಂದೆ ನಮ್ಮ ಹೋರಾಟದ ಅನ್ವಯ ಆಗಿನ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರದ ಸಂದರ್ಭದಲ್ಲಿ ಕಾಗೋಡು ತಿಮ್ಮಪ್ಪನವರು ಇಲ್ಲಿ ಭೂಮಿಯನ್ನು ಮೀಸಲಿಟ್ಟಿದ್ರು. ಆ ಭೂಮಿಯನ್ನು ಬಡವರಿಗೆ ಕೊಡಬೇಕು, ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಭೂಮಿ ಹಂಚಿಕೆ ಆಗಬೇಕು ಹೇಳುವಂಥ ತೀರ್ಮಾನ ಆವತ್ತು ಕಾಗೋಡು ತಿಮ್ಮಪ್ಪ ಅವರು ತೆಗೆದಂತಹ ತೀರ್ಮಾನ. ಇವತ್ತು ಅದನ್ನು ತ್ವರಿತವಾಗಿ ಆ ಬಡವರನ್ನು ಗುರುತು ಹಚ್ಚಿ ಫಲಾನುಭವಿಗಳನ್ನು ಪಟ್ಟಿ ಮಾಡಿ ನಿರಂತರವಾಗಿ ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತಾ ಇರತಕ್ಕಂಥ ಬಡವರಿಗೆ ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಅವರಿಗೆ ಅವರ ಹಕ್ಕನ್ನು ಅವರಿಗೆ ದಕ್ಕುವಂತೆ ಮಾಡಬೇಕು. ಇದರಲ್ಲಿ ಈ ಹೋರಾಟದ ಈ ಈ ಒಂದು ಇವತ್ತೇನು ವಿರಾಜಪೇಟೆ ಶಾಸಕರು ಭೂಮಿಯನ್ನು ಹಂಚಿ ಅದನ್ನು ನಿವೇಶನವನ್ನು ಹಂಚುವಂತಹ ಕ್ರಮಕ್ಕೆ ಮುಂದಾಗಿದ್ದಾರೆ, ಸ್ವಾಗತಾರ್ಹ. ಆದರೆ ಈ ಹೋರಾಟ ಹಿಂದೆ ಭೂಮಿ ವಸತಿಯ ಬಹಳ ಮುಖ್ಯ ಪ್ರಮುಖ ಪಾತ್ರ ಇತ್ತು. ಅವತ್ತು ಒಂದು ವರ್ಷದಷ್ಟು ನಾವು ದಿಡ್ಡಳ್ಳಿಯ ಪರಿಸರದಲ್ಲಿ ಕೂತು ಕಾಗೋಡು ತಿಮ್ಮಪ್ಪ ಅವರನ್ನ, ಅದ್ರ ಜೊತೆಯಲ್ಲಿ ಏಳು ಮಂತ್ರಿಗಳನ್ನು, ಇಪ್ಪತ್ತೇಳು ಶಾಸಕರನ್ನ ಕೊಡಗಿಗೆ ಬರಮಾಡಿ ಆ ಹೋರಾಟವನ್ನು ಗಟ್ಟಿ ಮಾಡಿರೋದ್ರಿಂದ ಆವತ್ತು ತೆಗೆದಂತಹ ಏನು ಆ ಜಿಲ್ಲಾಧಿಕಾರಿಯ ಸಮ್ಮುಖದಲ್ಲಿ ತೆಗೆದಂತಹ ನಿರ್ಣಯ, ಸರ್ಕಾರ ತೆಗೆದಂತಹ ನಿರ್ಣಯ ಪ್ರಕಾರ ಇವತ್ತು ಸಾವಿರ ಕುಟುಂಬಕ್ಕೆ ಆ ನಿವೇಶನ ಹಂಚುವಂತಹ ಕಾರ್ಯ ಇವತ್ತು ಬಹಳ ಹತ್ತಿರದಲ್ಲಿದೆ ಹೇಳುವಂತಹ ಒಂದು ಸಂದರ್ಭದಲ್ಲಿ ನೈಜ ಫಲಾನುಭವಿಗಳಿಗೆ ಅದು ದಕ್ಕಬೇಕು. ಅದರಲ್ಲೂ ಕೂಡ ಇಲ್ಲಿ ಉಳಿ ಉಳಿದಿರ್ತಕ್ಕಂಥ ಪರಭಾರೆ ಆಗದೆ ಉಳಿದಿರ್ತಕ್ಕಂತಹ ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಏನಿದೆ ಅದು ಒನ್ ಟೈಮ್ ಸೆಟಲ್ಮೆಂಟ್ನ ಆಧಾರದಲ್ಲಿ ಸರ್ಕಾರ ಸಿಂಗಲ್ ವಿಂಡೋವನ್ನು ಓಪನ್ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಆಧಾರದಲ್ಲಿ ಅದನ್ನೆಲ್ಲ ಭೂಮಿಗಳನ್ನು ಆ ನಿವೇಶನಗಳನ್ನು ninety four C ninety four C ಸಿಗಳಲ್ಲಿ ನಿವೇಶನಗಳನ್ನು ಹಂಚಬೇಕು.
ಸಮಿತಿಯ ಮತ್ತೊಬ್ಬ ಪ್ರಮುಖ ಡಿಎಸ್ ನಿರ್ವಾಣಪ್ಪ ಮಾತನಾಡಿ, ಉಳುವವನೇ ಭೂ ಒಡೆಯ ಎಂಬ ಕಾನೂನು ಜಾರಿ ಮಾಡಿದ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸುವ ಸರ್ಕಾರ ಬಡವರ ಪರವಾಗಿರುವ ಅರಸು ಅವರ ಆದರ್ಶಗಳನ್ನು ಯಾಕೆ ಪಾಲಿಸ್ತಾ ಇಲ್ಲವೆಂದು ಪ್ರಶ್ನೆ ಮಾಡಿದರು.
ಹತ್ತು ಸಾವಿರಕ್ಕಿಂತ ಹೆಚ್ಚು ಭೂಮಿ ಸಿ ಮತ್ತು ಡಿ ಲ್ಯಾಂಡ್ ಭೂಮಿ ಇದೆ. ಆದರೆ ಸರ್ಕಾರದ ಬಳಿ ಇದ್ರ ಬಗ್ಗೆ ಯಾವುದೇ ರೀತಿ ದಾಖಲೆಗಳಿಲ್ಲ. ಯಾಕಂತಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಇಡೀ ಜಿಲ್ಲೆಯನ್ನ ಸರ್ವೆ ಮಾಡಿದ್ದನ್ನು ಬಿಟ್ಟರೆ ಮತ್ತೆ ಯಾವತ್ತೂ ಕೂಡ ಸರ್ಕಾರ ಯಾರ್ಯಾರಿಗೆ ಎಷ್ಟೆಷ್ಟು ಭೂಮಿ ಇದೆ, ಎಷ್ಟು ಪೈಸರಿಗಳಿದೆ, ಎಷ್ಟು ಸಿ ಮತ್ತು ಡಿ ಲ್ಯಾಂಡ್ ಭೂಮಿ ಇದೆ, ಮತ್ತು ಇತರ ಭೂಮಿಗಳು ಆ, ಎಷ್ಟಿದೆ ಅಂತ ಹೇಳ್ತಕ್ಕಂಥ ಮಾಹಿತಿಗಳು ಕೂಡ ಇಲ್ಲಿ ಇಲ್ಲ. ಈ ಕಾರಣದಿಂದಾಗಿ ಯಾವುದೇ ಈ ಜಿಲ್ಲೆಗೆ ಬಂದಂಥ ಮಂತ್ರಿಗಳಿರ್ಬೋದು, ಈ ಜಿಲ್ಲೆಯ ಶಾಸಕರಿರ್ಬೋದು, ಇವ್ರನ್ನ ಕೇಳಿದ್ರೆ ಯಾರಿಗೂ ಕೂಡ ನಿವೇಶನ ಇಲ್ಲ, ನಿವೇಶನ ಕೊಡಬೇಕಾದಂಥ ಭೂಮಿ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಮಾತ್ರ ಬಹಳ ಸುಲಭವಾಗಿ ಹೇಳ್ತಾರೆ. ಯಾಕಂತಂದ್ರೆ ಇವರ ಸರ್ಕಾರದಲ್ಲಿ ಒಂದು ಜಿಲ್ಲೆ ಅಂತಂದಾಗ ಒಂದು ಜಿಲ್ಲೆಯಲ್ಲಿ ಎಷ್ಟು ನಿವೇಶನ ರೈತರಿದ್ದಾರೆ, ಎಷ್ಟು ಎಕರೆ ಭೂಮಿ ಒತ್ತುವರಿಯಾಗಿದೆ, ಎಷ್ಟು ಎಕರೆ ಭೂಮಿ ಫಾರೆಸ್ಟ್ ಇದೆ, ಎಷ್ಟು ಎಕರೆ ಭೂಮಿ ಆ ಏನು ಆ ಸಿ ಮತ್ತು ಡಿ ಲ್ಯಾಂಡ್ ಇದೆ ಭೂಮಿ, ಅಥವಾ ಸಿ ಮತ್ತು ಡಿ ಲ್ಯಾಂಡ್ ಭೂಮಿಯನ್ನ ಎಷ್ಟು ಮಟ್ಟಿಗೆ ಆ, ಅದನ್ನು ನಾವು ಅಂಗೀಕರಿಸಿದ್ವಿ ಅಂತ ಹೇಳ್ತಕ್ಕಂಥ ಒಂದು ಸಣ್ಣ ಅಂಕಿಅಂಶಗಳು ಕೂಡ ಇವತ್ತು ಈ ಜಿಲ್ಲೆಯ ಯಾವ ಒಬ್ಬ ಅಧಿಕಾರಿಗಳಿಗೂ ಇಲ್ಲ. ಈ ಹಿಂದೆ ಕೂಡ ನಾವು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಒಟ್ಟು ಪೈಸರಿ ಸಿ ಮತ್ತು ಡಿ ಲ್ಯಾಂಡು ಭೂಮಿನ ಪಟ್ಟಿ ಕೊಡಿ ಅಂತಂದ್ರೆ ಅಲ್ಲಿ ಹೇಳಿದ್ದು ಉದ್ದೇಶ ಇಷ್ಟೇ, ನಮ್ಮಲ್ಲಿ ಯಾವುದೇ ರೀತಿಯ ಖಾಲಿ ಭೂಮಿ ಇಲ್ಲ ಅನ್ನೋದು. ಹಾಗಾದ್ಮೇಲೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಸಿ ಮತ್ತು ಡಿ ಲ್ಯಾಂಡು ಮತ್ತು ಪೈಸರಿ ಭೂಮಿ ಇದೆಯಲ್ಲ, ಅದ್ಯಾರಿಗೆ ಅಂತಕ್ಕಂಥದ್ದು. ಇನ್ನು ಪಂಚಾಯತಿ ಲೆವೆಲ್ಗೆ ಹೋದಾಗ ಇವತ್ತು ಬಹಳಷ್ಟು ಜನಕ್ಕೆ ಈ ಹಿಂದೆ ಮನೆಗಳನ್ನು ಕೊಟ್ಟಿದ್ದಾರೆ. ಆ ಮನೆಗಳನ್ನ ಹಿಂದೆ ಯಾರಿಗೂ ಯಾರಿಗೂ ಮಾರಾಟ ಮಾಡಿ ಇನ್ಯಾರಿಗೂ ಅದು ಬಂದಿದೆ. ಆದ್ರೆ ಆ ಪಂಚಾಯತಿಲಿರ್ತಕ್ಕಂಥ ನಿವೇಶನ ರೈತರಿಗೆ ಅವರ ನಿವೇಶನ ರೈತರೇ ಅಂತೇಳಿ ಪಟ್ಟಿ ಮಾಡಿದ್ದಾರೆ ಹೊರತು ಅವರಿಗೆ ಆ ಮನೆ ಯಾರನ್ನ ಮಾರಾಟ ಮಾಡಿದ್ದಾರೆ ಮತ್ತು ಯಾರು ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸರಿಯಾದ ದಾಖಲೆಯನ್ನು ಮಾಡಿಕೊಡುವಲ್ಲಿ ಪಂಚಾಯತಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಇವತ್ತು ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ.
ಸುದ್ದಿಗೋಷ್ಠಿಯಲ್ಲಿ ಹೋರಾಟ ಸಮಿತಿಯ ಪ್ರಮುಖರಾದ K Mannappa, H C Sannappa, P S Suresh ಹಾಗೂ ಮೊಹಮ್ಮದ್ ಅಲಿ ಪಾಲ್ಗೊಂಡಿದ್ದರು.